ಜಯ ಹೋಲ್ಸೇಲ್ ಸ್ಯಾರೀಸ್. ಎಲ್ಲಾ ರೀತಿಯ ಶುಭ ಕಾರ್ಯಗಳಿಗಾಗಿ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ಮನೆಯಲ್ಲಿಯೇ ಬಟ್ಟೆ ವ್ಯಾಪಾರ ಮಾಡಲು ಯೋಚಿಸುತ್ತಿದ್ದೀರಾ? ಯಾವ ಹೋಲ್ಸೇಲ್ ಅಂಗಡಿಯಲ್ಲಿ ಬಟ್ಟೆ ಖರೀದಿಸಬೇಕು ಎಂದು ಗೊಂದಲದಲ್ಲಿದ್ದೀರಾ? ಹಾಗಾದರೆ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ನಮ್ಮಲ್ಲಿ 80 ರೂಪಾಯಿಯಿಂದ ಹಿಡಿದು 10,000ದವರೆಗಿನ georgette sarees, cotton sarees, silk sarees, Mysore silk sarees, Gadwal cotton sarees, Banaras sarees ಹಾಗೂ ವಿವಿಧ ತರಹದ ರೆಡಿಮೇಡ್ ಡ್ರೆಸ್ಗಳು, ಅದೇ ರೀತಿ ಬ್ರಾಂಡೆಡ್ ಉಡುಪುಗಳು ನಮ್ಮಲ್ಲಿ ಲಭ್ಯವಿವೆ. ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ವಿಳಾಸ: Cloth Bazaar, MG Road, Raichur. Mobile number 7619168785 ಹಾಗೂ 9019435988. ಹಿಂದುಳಿದ ವರ್ಗದವರ ಏಳಿಗೆಗೆ ಕಾಳಜಿ ವಹಿಸಿ ರಾಜ್ಯದಲ್ಲಿ ಮಹತ್ವದ ಬದಲಾವಣೆಗೆ ಶ್ರಮಿಸಿದ ಮಾಜಿ ಮುಖ್ಯಮಂತ್ರಿಗಳಾದ ಡಿ.ದೇವರಾಜ ಅರಸು ಅವರ ವಿಚಾರಧಾರೆಗಳನ್ನು ಯುವ ಪೀಳಿಗೆಯು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಅಪರ ಜಿಲ್ಲಾಧಿಕಾರಿಗಳಾದ ಶಿವಾನಂದ್ ಅವರು ಹೇಳಿದರು. ಆಗಸ್ಟ್ 20ರ ಬುಧವಾರದಂದು ನಗರದ ಪಂಡಿತ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ರಾಯಚೂರು ಮಹಾನಗರ ಪಾಲಿಕೆ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ನಡೆದ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಡಿ.ದೇವರಾಜ ಅರಸು ಅವರ 110ನೇ ಜಯಂತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ರಾಜ್ಯದ ಮುಖ್ಯಮಂತ್ರಿಗಳಾಗಿ ದೀರ್ಘಕಾಲ ಆಡಳಿತ ನಡೆಸಿ ಹಿಂದುಳಿದ ವರ್ಗದವರನ್ನು ಸಾಮಾಜಿಕ, ಶೈಕ್ಷಣಿಕ ಹಾಗೂ ಆರ್ಥಿಕ ಅಭಿವೃದ್ಧಿಯೊಂದಿಗೆ ಸಮಾಜದ ಮುಖ್ಯವಾಹಿನಿಗೆ ತರುವಲ್ಲಿ ಅರಸು ಅವರು ಪ್ರಮುಖ ಪಾತ್ರ ವಹಿಸಿದ್ದಾರೆ.
ಉಳುವವನೇ ಭೂಮಿಯ ಒಡೆಯ ಕಾರ್ಯಕ್ರಮ ಜಾರಿಗೆ ತಂದು ಭೂಮಿಯನ್ನು ಉಳುವವರನ್ನೇ ಆ ಹೊಲದ ಒಡೆಯರನ್ನಾಗಿ ಮಾಡಿದರು ಎಂದು ತಿಳಿಸಿದರು. ಅರಸು ಅವರು ಜಾರಿ ಮಾಡಿದ ಭೂ ಸುಧಾರಣೆ ಕಾರ್ಯಕ್ರಮದಿಂದಾಗಿ ಇಂದು ಅಸಂಖ್ಯ ರೈತರ ಬಾಳಲ್ಲಿ ಹೊಸ ಆಶಾಕಿರಣ ಮೂಡಿದೆ. ಹಾಸ್ಟೆಲ್ಗಳ ನಿರ್ಮಾಣ ಮತ್ತು ಮೀಸಲಾತಿ ನೀಡಿಕೆಯ ಕ್ರಮಗಳಿಂದಾಗಿ ಇಂದು ಗ್ರಾಮೀಣ ಭಾಗದಿಂದ ನಗರ ಪ್ರದೇಶಕ್ಕೆ ಬರುವ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳ ಓದಿಗೆ, ಶೈಕ್ಷಣಿಕ ಪ್ರಗತಿಗೆ ಅನುಕೂಲವಾಗಿದೆ ಎಂದು ತಿಳಿಸಿದರು. ಅನೇಕ ಕ್ರಾಂತಿಕಾರಿ ಯೋಜನೆ ರೂಪಿಸಿ ಕಡು ಬಡವರ, ಹಿಂದುಳಿದ ವರ್ಗಗಳ ಬೆಳವಣಿಗೆಗೆ ಅಪಾರ ಕೊಡುಗೆ ನೀಡಿದ ಅರಸು ಅವರ ಜಯಂತಿ ಹಿನ್ನೆಲೆಯಲ್ಲಿ ಅವರ ಮಾದರಿಯ ಆಡಳಿತದ ಕ್ರಮಗಳನ್ನು ಅನುಸರಿಸಬೇಕಿದೆ ಎಂದು ತಿಳಿಸಿದರು.
ಸರ್, ಸ್ವಲ್ಪ ಅಗಲಾಗ್ರಿ, ಹಿಂದಕ್ಕೆ ಸರಿ, ಸ್ವಲ್ಪ ಸ್ವಲ್ಪ ಹಿಂದಕ್ಕೆ ಸರಿ ಸರ್.
ಶ್ರೀನಿವಾಸನೇ, ಶೇಷಾದ್ರಿಗಿರಿವಾಸ ಶ್ರೀರಮಣನೇ. ಕರೆದರೆ ಬರುವ ಕಲಿಯುಗ ದೈವ ಪಾಪ ವಿನಾಶ, ಲಕುಮಿಯ ಮನವ ಕಲಕುತ್ತಲಿರುವ ಶ್ರೀ ವೆಂಕಟೇಶ. ಭದ್ರಾದ್ರಿ ರಾಮನು ಇವನೇ, ಮಧುರಾಪುರ ಶ್ಯಾಮನು ಇವನೇ, ಶರಣಾಗಿ ಭಕ್ತರ ಕಾಯೋ ಲೀಲಾಮಯ ಶ್ರೀಕಾರನೇ. ಶ್ರೀನಿವಾಸನೇ, ಶೇಷಾದ್ರಿಗಿರಿವಾಸ ಶ್ರೀರಮಣನೇ, ಶ್ರೀಚಕ್ರ ಶ್ರೀಶಂಖಭೂಷಿತನೇ.
ಸರ್, ನಿಂದ್ರಿ ಸರ್, ಒಂದು ನಿಮಿಷ. ಸರ್, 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 ಒಂದು ಸೆಕೆಂಡ್ ಸರ್, ಇಲ್ಲಿ ನೋಡಿ ಸರ್.
ಬೆಳೆದು ಅದ್ರ ಒಡೆಯನಾಗಬೇಕು ಅನ್ನೋ ಒಂದು ಆಸೆ ಇರ್ತದೆ. ಆದ್ರೆ ಆ ಆಸೆ ಅವು ಈಡೇರುವುದಿಲ್ಲ. ತಾವು ಕಾದಂಬರಿ ಓದಿದ್ರೆ ಗೊತ್ತಾಗ್ತದೆ, ಹಲವಾರು ಧರ್ಮದ ವಿಚಾರ ಬರ್ತಾವ, ಜಾತಿ ವಿಚಾರ ಬರ್ತದೆ, ಕನ್ವರ್ಷನ್ ಬೇರೆ ಧರ್ಮ ಕನ್ವರ್ಟ್ ಆಗೋದು ಬರ್ತದೆ. ಬಟ್ ಕಡೆಗೂ ಅವನ ಆಸೆ ಈಡೇರಿಸುವುದಿಲ್ಲ. ಆದ್ರ ದಿವಂಗತ ದೇವರಾಜ ಅರಸು ಅವರು longest chief minister, serving chief minister ಅವರು ಆ ಒಂದು ನಮ್ಮ ಹಿಂದುಳಿದ ವರ್ಗಕ್ಕ ಆ ಆಸೆ ಈಡೇರಿಸಿದ್ರು. ಬಹಳಷ್ಟು ಜನ ತಮಗೆ ಗೊತ್ತಿರ್ಬೋದು, ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್, ಭೂ ಸುಧಾರಣೆ ಕಾಯ್ದೆ ಅಂತ ಏನ್ ಹೇಳ್ತೇವೆ, ನಮ್ಮ ದೇಶದೊಳಗ ವೆಸ್ಟ್ ಬೆಂಗಾಲ್, ಪಶ್ಚಿಮ ಬಂಗಾಳ, ಕೇರಳ ಮತ್ತು ವೆಸ್ಟರ್ನ್ UP ಇವು ಮಾತ್ರ ರಾಜ್ಯಗಳಲ್ಲಿ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಂಡಿತ್ತು. ಆದ್ರೆ ಕರ್ನಾಟಕದೊಳಗ ಈ 70 ಮತ್ತು 80ನೇ ದಶಕದೊಳಗೆ ಏನಾಗಿತ್ತಂದ್ರ, ಈ ಒಂದು ಲ್ಯಾಂಡ್ ರಿಫಾರ್ಮ್ಸ್ ಭೂ ಸುಧಾರಣೆ ಕಾಯ್ದೆ ತಂದು ಉಳುವವನೇ ಭೂಮಿಯ ಒಡೆಯ, ಲ್ಯಾಂಡ್ ಟು the tenants ಅನ್ನೋ ಒಂದು ಕಾಯ್ದೆ ತಗೊಂಡು ಯಾರು ಭೂಮಿ ಉಳ್ತಿದ್ದಲ್ಲ, ಯಾರು ಲ್ಯಾಂಡ್ ಲಾರ್ಡ್ಸ್ ಇದ್ರು, ಲ್ಯಾಂಡ್ ಲಾರ್ಡ್ಸ್ ಏನ್ ಮಾಡ್ತಿದ್ರು, ಹಳ್ಳಿ ಒಳಗೆ ಅವ್ರ ಹೊಲ ಇರ್ತಿತ್ತು, ಸಿಟಿ ಒಳಗೆ ಅವ್ರು ಇರ್ತಿದ್ರು, ಈ ದುಡಿಯೋರು ಬೇರೆ ಅವ್ರದ್ದೊಂದು ಗೇಣಿ ತಗೊಂಡು ಕೂತ್ ಬಿಡ್ತಿದ್ರು. ಸಾವಿರಾರು ಎಕರೆ ಲ್ಯಾಂಡ್ ಲಾರ್ಡ್ಸ್ ಇರ್ತಿತ್ತು. ಆದ್ರೆ ಕೆಲಸ ಮಾಡೋ, ಬೆವರು ಸುರಿಸಿ ಕೆಲಸ ಮಾಡೋ ರೈತ, ಹಿಂದುಳಿದ ವರ್ಗ, ಹಿಂದುಳಿದ ಜಾತಿಯವರು. ಸೊ ಅದನ್ನೊಂದು ಆ ಭೂಮಿ ಯಾರು ಉಳುತ್ತಿದ್ರಲ್ಲ ಆ ಭೂಮಿ ಅವರಿಗೆ. ತಮಗೆ ಇನ್ನೂ ಗೊತ್ತಿಲ್ಲ, ಅವಾಗ ತಂದ ಕಾಯ್ದೆ ಏನದಲ್ಲ, land reforms act, land tribunals ಅಂತ ಮಾಡಿದ್ರು. ಲ್ಯಾಂಡ್ ಟ್ರಿಬ್ಯುನಲ್ಸ್ ಒಳಗೆ ಇನ್ನೂವರೆಗೂ ಪ್ರತಿ ತಾಲೂಕದೊಳಗ 3 4 3 4 ಇನ್ನೂ ಕೇಸ್ ನಡೆದಾವ. ಅಂದ್ರೆ ಅದ್ರ ಇಂಪಾರ್ಟೆನ್ಸ್ ನೋಡ್ರಿ. ಇದೊಂದ ಅಲ್ಲ, ಪ್ರಪ್ರಥಮವಾಗಿ ಹಿಂದುಳಿದ ವರ್ಗದಿಂದ ಒಬ್ಬ ಮುಖ್ಯಮಂತ್ರಿ ಆದ್ರು. ಈಗಾಗಲೇ ತಮಗ ಜೈಘೋಷ ಕೂಗು ಮುಂದೆ ಹೇಳಿದ್ರು ಅವ್ರು ಮಾಡಿದಂತ ಸಾಧನೆ ಪಟ್ಟಿಗಳು. ಹಂಗೆ ಹೇಳ್ಬೋದು ಅಂದ್ರೆ ಬಹಳ ಅದಾವ. ಇದೇ ಒಂದು ವಿಷಯಕ್ಕ ಎಲ್ಲ ಹಿಂದಾದಂತ ಮುಖ್ಯಮಂತ್ರಿಗಳಿಗಿಂತ ಭಿನ್ನವಾಗಿ ಕಾಣೋದು ನಮ್ಮ ಡಿ ದೇವರಾಜ ಅರಸು ಸಾಹೇಬರು. ಸೊ ಇದು ಇಲ್ಲಿಯೂ ಕೂಡ ಒಂದು ಖುಷಿ ವಿಷಯ ಏನಂದ್ರ, ನಮ್ಮ ಶಾಂತಪ್ಪ ಅವರಿಗೆ ಅದೊಂದು ಕ್ರೆಡಿಟ್ ಸಲ್ತದ. ಎಲ್ಲ ಹಿಂದುಳಿದ ಒಕ್ಕೂಟದವರು ಕೂಡಿಸಿಕೊಂಡು ಒಂದು ಮಹಾ ಒಕ್ಕೂಟ ಮಾಡಿ ಅವ್ರನ್ನೆಲ್ಲರೂ ಒಂದೇ ವೇದಿಕೆಗೆ ಕರ್ತಂದಾರಲ್ಲ, ಅದು ಬಹಳ ಒಂದು ಸಾಧನೆ ಅಂತ ಹೇಳ್ಬೋದು. ದೇವರಾಜ ಅರಸು ಅವರು ಇಡೀ ನಮ್ಮ ರಾಜ್ಯಕ್ಕೆ ಒಂದು ರಿಫಾರ್ಮ್ಸ್ ಮಾಡಿದ್ರ, ಅಟ್ಲೀಸ್ಟ್ ಒಂದು ಸಣ್ಣ ಮಟ್ಟದಾಗ ನಮ್ಮ ಶಾಂತಪ್ಪ ಅವರು ಈ ಕೆಲಸ ಮಾಡಾಕ್ತಾರ. ಅವ್ರಿಗೆ ತಮ್ಮೆಲ್ಲರ ಪರವಾಗಿ ನಾ ಈ ಸಂದರ್ಭ ಧನ್ಯವಾದ ಹೇಳ್ತೇನೆ. ಅದೇ ರೀತಿಯಾಗಿ ನಾವು ಈ ಜಯಂತಿ ಮಾಡೋದು ಯಾವಾಗ ಸಾರ್ಥಕ ಆಗ್ತದಂದ್ರ, ಇನ್ನೂ ದೀನ ದಲಿತರು, ಡೌನ್ ಟ್ರಾಡನ್ ಅಂತ ಏನ್ ಹೇಳ್ತೀವಿ, ಸಣ್ಣ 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 ಒಂದು ಜಾತಿ ಜನ ಬಹಳ ಮುಖ್ಯವಾಹಿನಿಯಿಂದ ಹಿಂದಿದ್ದಾರೆ. ಅವರೆಲ್ಲ ಮುಖ್ಯವಾಹಿನಿಗೆ ತಂದು ಅವರ ಅಭಿವೃದ್ಧಿ ಮಾಡಿದಾಗ ಮಾತ್ರ ಸಾರ್ಥಕ ಆಗ್ತದೆ ಅಂತ ಹೇಳಿ ನಾನು ಎರಡು ಮಾತು.
ಈ ವೇಳೆ ಉಪನ್ಯಾಸಕರಾಗಿ ಆದಿಕವಿ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯದ ರಾಜ್ಯಶಾಸ್ತ್ರ ವಿಷಯದ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಕೆ ವೆಂಕಟೇಶ್ ಅವರು ಮಾತನಾಡಿ, ದೇವರಾಜ ಅರಸು ಅವರು 1972ರಿಂದ 1980ರವರೆಗೆ ಮುಖ್ಯಮಂತ್ರಿಯಾಗಿದ್ದರು. ಹುಣಸೂರು ಕ್ಷೇತ್ರವನ್ನು ಪ್ರತಿನಿಧಿಸಿದ್ದರು. ಅಧಿಕಾರದಲ್ಲಿದ್ದಾಗ ಸಾಮಾಜಿಕ ನ್ಯಾಯದ ಪರವಾಗಿ, ಬಡವರ ಪರವಾಗಿ ಕೆಲಸ ಮಾಡಿದರು. ಮಲ ಹೊರುವ ಪದ್ಧತಿ ನಿಲ್ಲಿಸಿ ಜೀತ ಪದ್ಧತಿಗೆ ಮಂಗಳ ಹಾಡಿದರು. ಭೂ ಸುಧಾರಣೆ ಯೋಜನೆ ಇಡೀ ಜಗತ್ತಿನಲ್ಲಿ ಹೆಸರಾಯಿತು. ಅದಕ್ಕಾಗಿ ನಾವು ಅರಸು ಅವರನ್ನು ಸಾಮಾಜಿಕ ನ್ಯಾಯ ಹರಿಕಾರರೆಂದು ಕರೆಯುತ್ತೇವೆ ಎಂದರು.
ಈ ಎಲ್ಲ ಮುಖ್ಯಮಂತ್ರಿಗಳ ಆಡಳಿತ ಬೇರೆ ಸ್ವರೂಪದ್ದು. ಆದರೆ ದೇವರಾಜ ಅರಸು ಅವರ 8 ವರ್ಷದ ಅವರ ಮುಖ್ಯಮಂತ್ರಿ ಅವಧಿ ಏನಿದೆ, ಅದು ವಿಶೇಷವಾಗಿ ನಾಡಿನಲ್ಲಿ ದಾಖಲಾಗಿದೆ. ಈ ಅವಧಿಯನ್ನ ಅರಸು ಯುಗ ಅಂತಾನೆ ಕರೀತಾರೆ. ಒಂದು ಮಾತಿದೆ, "Politician is one who thinks of next election, statesman is one who thinks of next generation" ಅಂತ. ರಾಜಕಾರಣಿಗಳು ಚುನಾವಣೆಗಳನ್ನ ಹೇಗೆ ನಿರ್ವಹಿಸಬೇಕು, ಯಾವ ಯಾವ ಪಟ್ಟಗಳನ್ನ ಹಾಕಿ ಗೆಲ್ಲಬೇಕು ಅನ್ನುವ ತಂತ್ರಗಾರಿಕೆಯಲ್ಲಿ ಮುಳುಗಿದ್ರೆ, ಓರ್ವ ಮುತ್ಸದ್ದಿ ನಾಡಿನ ಒಂದು ತಲೆಮಾರನ್ನ, ಪೀಳಿಗೆಯನ್ನ ಹೇಗೆ ಅಭಿವೃದ್ಧಿಯ ಕಡೆ ಕೊಂಡೊಯ್ಯಬೇಕು ಅಂತಕ್ಕಂಥ ದೂರಗಾಮಿ ಚಿಂತನೆಗಳಲ್ಲಿ ತಲ್ಲೀನರಾಗಿರ್ತಾರೆ. ಅರಸು ಅವರು ಕೂಡ ಈ ನಾಡಿನ ಮುಖ್ಯ ಮುತ್ಸದ್ದಿಗಳನ್ನಾಗಿ ಚರಿತ್ರೆಯಲ್ಲಿ ಉಳ್ಕೊಂಡಿದ್ದಾರೆ. ಅರಸು ಅವರ ವ್ಯಕ್ತಿತ್ವ ಎಂಥದ್ದು ಎನ್ನೋದನ್ನು ಅರಿಯೋದಕ್ಕೆ ಅವರ ಸಾರ್ವಜನಿಕ ಬದುಕಿನಲ್ಲಿ ನಡೆದಂತ ಎರಡು ಪ್ರಕರಣಗಳನ್ನ, ಘಟನೆಗಳನ್ನ ತಮ್ಮ ಜೊತೆಗೆ ಹಂಚಿಕೊಳ್ಳಕ್ಕೆ ಬಯಸ್ತೇನೆ. ಅರಸು ಅವರು ಇನ್ನೊಬ್ಬ ಸಾರ್ವಜನಿಕ ಬದುಕಿನಲ್ಲಿರುವ ಎಚ್ ವಿಶ್ವನಾಥ್ ಅವರು, ಆಗಿನ್ನೂ ಅವರು ತರುಣರು, ಅವರನ್ನ ಎದುರಿಗೆ ಕೂಡಿಸಿಕೊಂಡು ಒಂದು ಗಾಜಿನ ಲೋಟದಲ್ಲಿರುವ ನೀರನ್ನು ತೋರಿಸಿ, "ವಿಶ್ವನಾಥ್, ಈ ಲೋಟದಲ್ಲಿರುವ ನೀರನ್ನ ದಾಹ ಇರುವ ವ್ಯಕ್ತಿಗಳಿಗೆ ಹಂಚಬೇಕು, ನೀರಡಿಕೆ ಇರ್ತಕ್ಕಂಥ ವ್ಯಕ್ತಿಗಳಿಗೆ ನೀಡಬೇಕು.
ಯಾವಾಗ ನಾವು ಕುಡಿಯುವ ನೀರಿಗೆ, ಉರಿಯುವ ದೀಪಕ್ಕೆ, ತಿರುಗುವ ರಸ್ತೆಗೆ, ಓದುವ ಶಾಲೆಗೆ, ರೋಗಿಯ ಚಿಕಿತ್ಸೆಗೆ ಜಾತಿ, ಧರ್ಮ, ಜನಾಂಗ, ಭಾಷೆಗಳ ವಿಚಾರದಲ್ಲಿ ರಾಜಕಾರಣ ಬೆಳೆಸಿದ್ರೆ, ರಾಜಕಾರಣ ಪ್ರಯೋಗ ಮಾಡಿದ್ರೆ ಅದು ರಾಜದ್ರೋಹವಾಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಈ ಮಾತುಗಳು ಅರಸು ಅವರ ವ್ಯಕ್ತಿತ್ವ ಎಂತದ್ದನ್ನಂತ ಸೂಚಿಸ್ತವೆ. ಇನ್ನೊಂದು ಘಟನೆ, ಅರಸು ಅವರು ಮೈಸೂರಿನ ಒಂದು ಅತಿಥಿ ಗೃಹದಲ್ಲಿ ತಂಗಿರ್ತಾರೆ. ಇವರು ತಂಗಿದ ಸುದ್ದಿಯನ್ನ ಕೇಳಿ ಒಬ್ಬ ಮುದುಕಿ ಒಂದು ಅಹವಾಲನ್ನ ತರ್ತಾಳೆ. ಆ ಮನವಿ ಪತ್ರವನ್ನ ಅರಸು ಅವರಿಗೆ ನೀಡಿದಾಗ ಅರಸು ಅವರು ಪಕ್ಕದಲ್ಲಿದ್ದ ಜಿಲ್ಲಾಧಿಕಾರಿಗಳು ಹೇಳ್ತಾರೆ, "I know her problem, it is not possible, it is against the rule" ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಇದನ್ನ ಅರಸು ಅವರು ಕೇಳಿಸಿಕೊಂಡು ಆ ಅಜ್ಜಿಗೆ ಹೇಳ್ತಾರೆ, ಇವತ್ತು ಸೋಮವಾರ, ಬರುವ ಗುರುವಾರ ನಿಮ್ಮ ಮನೆಗೆ ಜಿಲ್ಲಾಧಿಕಾರಿಗಳು ಬರ್ತಾರೆ, ಅವರು ನಿನ್ನ ಸಮಸ್ಯೆಯನ್ನ ಬಗೆಹರಿಸ್ತಾರೆ. ಮತ್ತೆ ಜಿಲ್ಲಾಧಿಕಾರಿಗಳು ಇದಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ ಅಂತ ಹೇಳ್ತಾರೆ. ಆಗ ಅತ್ಯಂತ ನಿಷ್ಠುರವಾಗಿ ಅರಸು ಅವರು ಹೇಳ್ತಾರೆ, ನಿಮ್ಮ ಕಾನೂನಿನಲ್ಲಿ ಅವಕಾಶ ಇಲ್ಲದೆ ಇದ್ರೆ ಚೇಂಜ್ the rule ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಕಾನೂನಿನಲ್ಲಿ ಅವಕಾಶಗಳಿಲ್ಲದೆ ಇದ್ರೆ ಅಂತ ಕಾನೂನುಗಳನ್ನು ನೀನು ಬದಲಾಯಿಸಬೇಕು ಅನ್ನುವಂತ ತಾಕೀದನ್ನ ಜಿಲ್ಲಾಧಿಕಾರಿಗಳಿಗೆ ಮಾಡ್ತಾರೆ. ಈ ಎರಡು ಘಟನೆಗಳು ಅರಸು ಅವರ ವ್ಯಕ್ತಿತ್ವ ಎಂತದ್ದು ಅನ್ನೋದನ್ನ ಸೂಚಿಸ್ತವೆ. ಈಗ ನನಗೆ ಬಹಳ ಸಂತೋಷ ಆಯಿತು. ವೇದಿಕೆಯಲ್ಲಿ ಅನೇಕ ಸಣ್ಣ ಪುಟ್ಟ ಸಮುದಾಯಗಳ ಪ್ರತಿನಿಧಿಗಳು ಕೂತ್ಕೊಂಡಿದ್ದಾರೆ. ಇಂಥ ವಿಳಾಸವಿಲ್ಲದ, ಅಸ್ಮಿತೆ ಇಲ್ಲದ, ಅಸ್ತಿತ್ವವಿಲ್ಲದ ಸಮುದಾಯಗಳಿಗೆ ಒಂದು ಅಸ್ತಿತ್ವವನ್ನ ಕೊಟ್ಟಿರ್ತಕ್ಕಂಥವ್ರು ಅರಸು ಅವರು. ಇಂಥ ಅನೇಕ ಸಣ್ಣ ಪುಟ್ಟ ಸಮುದಾಯಗಳಿಗೆ ಅರಸು ಅವರು ಮಾಡಿರ್ತಕ್ಕಂಥ ಕೆಲಸಗಳು ಎಂಥದ್ದು ಅನ್ನೋದನ್ನು ನೋಡೋದಕ್ಕೆ ನಾವು ಚರಿತ್ರೆಯನ್ನ ಓದಬೇಕು.
ಪೊಲೀಸ್ ಇಲಾಖೆಯ ಎರಡನೇ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಕುಮಾರಸ್ವಾಮಿ ಮಾತನಾಡಿ, ಹಿಂದುಳಿದ ವರ್ಗಗಳಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಹೆಚ್ಚು ಕೊಡುಗೆಗಳನ್ನು ಕೊಟ್ಟ ಹೆಗ್ಗಳಿಕೆ ಡಿ ದೇವರಾಜ ಅರಸು ಅವರಿಗೆ ಸಲ್ಲುತ್ತದೆ ಎಂದರು.
ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಯಾವುದೇ ಸೌಕರ್ಯಗಳು ಇಲ್ಲದೇ ಇರುವಂಥ ಸಮಯದಲ್ಲಿ ಇವಾಗ ಎಲ್ಲ ಅವಕಾಶಗಳು ಇವೆ. ಆದರೆ ಆ ಹಿಂದಿನ ಇದರಲ್ಲಿ ಯಾವುದೇ ಅವಕಾಶಗಳು ಇಲ್ಲದೇ ಇದ್ದಾಗ ಅಂತಹ ಹಿಂದುಳಿದವರಿಗೆ ಎಲ್ಲರಿಗೂ ಸಹ ವಿದ್ಯೆ, ಆರ್ಥಿಕತೆಗೆ ಮುಂದುವರಿಲಿಕ್ಕೆ ಭೂಮಿ, ರಾಜಕೀಯವಾಗಿ ಮತ್ತು ಅವರಿಗೆ ಮೀಸಲಾತಿಗಳನ್ನು ನೀಡಿ ಅವರನ್ನ ಮುಂದೆ ತರಲಿಕ್ಕೆ ಶ್ರಮಿಸಿದಂತಹ ಧೀಮಂತ ನಾಯಕರನ್ನ ನಾವಿವತ್ತು ನೆನೆಸ್ಕೊಳ್ತಿರೋದು ಒಂದು ಸಂತೋಷದ ವಿಷಯ. ಮತ್ತೆ ಅವರು ಸಂಖ್ಯೆಯಲ್ಲಿ ಅಂದರೆ ದೇವರಾಜ ಅರಸು ಅವರ ಆ ಜನಾಂಗದ ಸಂಖ್ಯೆ ಅತ್ಯಂತ ಕಮ್ಮಿ ಇದೆ. ಅಂತ ಕಮ್ಮಿ ಇರುವಂತಹ ಜನಸಂಖ್ಯೆಯಲ್ಲಿ ಅವರು ಸುದೀರ್ಘ 8 ವರ್ಷಗಳ ಕಾಲ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದರು ಅಂತ ಹೇಳಿದರೆ ಅದೊಂದು ಭಾರಿ ದೊಡ್ಡ ವಿಚಾರ. ಹಾಗಾಗಿ ಇವತ್ತು ಇಷ್ಟು ಜನರ ಮುಂದೆ ಮತ್ತೆ ಮಾತಾಡಲಿಕ್ಕೆ ನಮಗೆ ಅವಕಾಶ ಮಾಡೋದಕ್ಕೆ ಮತ್ತು ಇಷ್ಟು ಜನ ಮುಂದೆ ಬಂದಿರೋದಕ್ಕೆ ಇವತ್ತು ಅವರನ್ನು ನೆನೆಸ್ಕೊಂಡು ಮತ್ತೆ ಅವರಿಗೆ ನಾವು ಒಂದು ಧನ್ಯವಾದ ಹೇಳ್ತಾ ನನಗೆ ಎರಡು ಮಾತಾಡಲಿಕ್ಕೆ ಅವಕಾಶ.
ಹಿಂದುಳಿದ ಜಾತಿಗಳ ಒಕ್ಕೂಟದ ಜಿಲ್ಲಾಧ್ಯಕ್ಷರಾದ ಕೆ ಶಾಂತಪ್ಪ ಮಾತನಾಡಿ, ಅಂದು ಡಿ.ದೇವರಾಜ ಅರಸು ಅವರು ಬಿತ್ತಿರುವ ಮರದ ಫಲಗಳನ್ನು ನಾವಿಂದು ಉಣ್ಣುತ್ತಿದ್ದೇವೆ. ಅವರು ಹಿಂದುಳಿದ ವರ್ಗಗಳ ಏಳಿಗೆಗಾಗಿ ಅನೇಕ ಕಾರ್ಯಕ್ರಮಗಳನ್ನು ಜಾರಿ ಮಾಡಿ ಜನಮಾನಸದಲ್ಲಿ ನೆಲೆ ನಿಂತಿದ್ದಾರೆ ಎಂದು ಹಾಡಿ ಹೊಗಳಿದರು.
ಆಗ್ತಾ ಇದೆ. ಇವತ್ತು ಪ್ರತಿಯೊಬ್ಬರು ತಮ್ಮದೇ ಆದ ಒಂದು ಸಮುದಾಯದ ಅವರ ಮಹಾತ್ಮರು, ಆ ಸಮುದಾಯದ ಮಹಾತ್ಮರು, ರಾಷ್ಟ್ರ ನಾಯಕರು, ಸಂತರು, ಶರಣರ ಅವರವರ ಸಮುದಾಯಗಳ ಜಯಂತಿಗಳನ್ನು ಮಾಡ್ತಾ ಇದ್ದೇವೆ. ಆದರೆ ಆ ಸಮುದಾಯಗಳಲ್ಲಿ ಅದೇ ಸಮುದಾಯದವರು ಆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ, ಇಲ್ಲಿವರೆಗೆ ಮಾಡ್ತಾ ಇದ್ದ ಬರ್ತಾ ಇದ್ವಿ ನಾವು ಸೇರಿಸಿ. ಆದ್ರೆ ಇವತ್ತು ದೇವರಾಜ ಅರಸವರು ಅವರು ಯಾವುದೇ ಜಾತಿ ದೊಡ್ಡದಿಲ್ಲ. ನಮ್ಮ ಸಾಹೇಬ್ ಹೇಳಿದಂತೆ ಒಂದ್ 2-3 ಸಾವಿರ ಆ ಸಂಖ್ಯೆ ಇರ್ಬೋದು ಅವರ ಸಮುದಾಯದಲ್ಲಿ. ಆದ್ರೆ ಅಂತ ಸಣ್ಣ ಸಮುದಾಯದವರ ದೊಡ್ಡ ತೀರ್ಮಾನಗಳು ಈ ಸಮುದಾಯಗಳಿಗೆ ಏನು ಮಾಡಿದ್ದಾರೆ, ಆ ಫಲಾನುಭವಿಗಳು ನಾವೆಲ್ಲ ಇವತ್ತಿಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿ ಅವರ ಜಯಂತಿ ಆಚರಣೆ ಮಾಡ್ತಾ ಇದ್ದೀವಲ್ಲ, ಅದಕ್ಕಾಗಿ ತಮ್ಮೆಲ್ಲರಿಗೆ ಹೃದಯ ಸ್ಪರ್ಶ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಜಾಗೃತಿ ಬೇಕಾಗ್ತದೆ. ಹಾಗಾಗಿ ಈಗಾಗಲೇ ಹೇಳಿದಂತೆ ನಮ್ಮೆಲ್ಲ ಹಿರಿಯರು ಆವತ್ತು ದೇವರಾಜ ಅರಸವರು ಬೀಜ ನೆಟ್ಟು ಒಂದು ಮರ ನಮಗೆ ಕೊಟ್ಟಿದ್ರು. ಆ ಮರದ ಫಲ ಇವತ್ತು ನಾವು ಉಣ್ತಾ ಇದ್ದೇವೆ. ನಾವು ಇವತ್ತೆಲ್ಲ ನಾವೆಲ್ಲರ ಫಲಾನುಭವಿಗಳು. ಅತ್ಯಂತ ದೊಡ್ಡ ದೊಡ್ಡ ತೀರ್ಮಾನಗಳು, ಅನೇಕ ತೀರ್ಮಾನಗಳು ಧೈರ್ಯದಿಂದ ಯಾರಾದರೂ ಈ ಸಮುದಾಯಗಳನ್ನ ಸಾಮಾಜಿಕವಾಗಿ ಮೇಲೆ ಎತ್ತಲಿಕ್ಕೆ ಯಾರಾದರೂ ಪ್ರಯತ್ನ ಮಾಡಿದ್ರೆ ಅದು ದೇವರಾಜ ಅರಸು, ದೇವರಾಜ ಅರಸು ಅಂತ ಹೇಳಿ ಬಯಸ್ತಾ ಇದ್ದೇನೆ. ಅನೇಕ ಯೋಜನೆಗಳು ಈ ಸಮುದಾಯಗಳಿಗೆ ತಲುಪಿಸಿದ್ರಲ್ಲ, ಅದು ಈಗಾಗಲೇ ನಮ್ಮ ವೆಂಕಟೇಶ್ ಅಣ್ಣವ್ರು ಹೇಳಿದ್ದಾರೆ. ಅದು ಭೂಮಿ ದೇವರವರು, ನಮಗೇನು ಭೂಮಿ ನೀಡಿದ್ರಲ್ಲ ಅವರು ದೇವರವರು, ಭೂಮಿ ನೀಡಿದ್ರು.
ಒಂದೇ ಹಿಂದುಳಿದ ಜಾತಿಗಳಿಗೆ ಅಷ್ಟೇ ಭೂಮಿ ನೀಡಲಿಲ್ಲ. ಎಕ್ಸೆಸ್ ಲ್ಯಾಂಡ್ ಕೂಡ, ಲ್ಯಾಂಡ್ ಗ್ರಾಂಟ್ ಏನಾಯ್ತು, ಲ್ಯಾಂಡ್ ಎಕ್ಸೆಸ್ ಲ್ಯಾಂಡ್ ಸೀಸ್ ಹತ್ರ ಅದು ಕೂಡ ಎಲ್ಲಾ ಸಮುದಾಯಗಳಿಗೆ ಹಂಚಿಕೆ ಆದ ಶೋಷಿತ ಸಮುದಾಯದವರು ಕೂಡ ಎಲ್ಲರೂ ಫಲಾನುಭವಿಗಳಿಗೆ ಬೇರೆ. ಆದರೆ ಯಾರ್ಯಾರು ಕಾಲ ಕಾಲಕ್ಕೆ ಈ ಸಮುದಾಯಗಳನ್ನ ಮೇಲೆತ್ತಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರಲ್ಲ, ಅವ್ರಿಗೆ ಕೊನೆಗೆ ಸಿಗೋದು ಕಷ್ಟನೇ ಕಷ್ಟನೇ, ಬಹಳ ತೊಂದರೆಗಳೇ. ಯಾರು ಮಾಡ್ತಾರ್ರಿ? ಇವತ್ತು ನಮ್ಮ ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿ ಎಲ್ಲ ಸವಲತ್ತುಗಳು, ಫ್ರೀ ಹಾಸ್ಟೆಲ್ಗಳು, ಫ್ರೀ ವಿದ್ಯಾ, ಫೀಸ್ ಫ್ರೀ ಯಾರು ಕೊಡ್ತಾರೆ? ಗೇಣಿ ಪದ್ಧತಿ, ಮತ್ತೆ ನಮ್ಮ ವೃದ್ಧರಿಗೆ ಮಾಶಾಸನ, ಮಹಿಳೆಯರಿಗೆ ಮಾಶಾಸನ, ಅನೇಕ ಅನೇಕ ಯೋಜನೆಗಳನ್ನು ಈ ಬಡವರಿಗೆ ತಂದಿದ್ದು ನಮ್ಮ ದೇವರಾಜ ಅರಸು ಅವರು. ಇವತ್ತು ಸಾರ್ಥಕ ಆಗ್ತಾ ಇದೆ. ಇಂಥ
ಹಿಂದುಳಿದ ವರ್ಗಗಳ ಧೀಮಂತ ನಾಯಕ, ಪರಿವರ್ತನೆಯ ಹರಿಕಾರ ಹಾಗೂ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಡಿ.ದೇವರಾಜ ಅರಸು ಅವರ 110ನೇ ಜನ್ಮದಿನಾಚರಣೆ ಅಂಗವಾಗಿ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ನಗರದ ಪಂಡಿತ ಸಿದ್ದರಾಮ ಜಂಬಲ್ದಿನ್ನಿ ರಂಗಮಂದಿರದವರೆಗೆ ಅರಸು ಅವರ ಭಾವಚಿತ್ರ ಮೆರವಣಿಗೆ ಅದ್ದೂರಿಯಾಗಿ ನಡೆಯಿತು. ಮೆರವಣಿಗೆಯಲ್ಲಿ ವಿವಿಧ ಮುಖಂಡರು ಭಾಗಿಯಾಗಿದ್ದರು.
ಡಿ.ದೇವರಾಜು ಅರಸು ಅವರ 110ನೇ ಜನ್ಮದಿನಾಚರಣೆಯ ಅಂಗವಾಗಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಡಿ ಬರುವ ವಿವಿಧ ವಸತಿ ನಿಲಯ ಹಾಗೂ ವಸತಿ ಶಾಲೆಯ ವಿದ್ಯಾರ್ಥಿಗಳು 10ನೇ ತರಗತಿ ಹಾಗೂ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ವಿವಿಧ ಗಣ್ಯರು ಸನ್ಮಾನಿಸಿ ಗೌರವಿಸಿದರು.
ಧನ್ಯವಾದಗಳು.
ಆಳಿದ ನಾಯಕರೇ, ನಿಮಗಿದ ಗೌರವ ಚಪ್ಪಾಳೆ. ರಾಷ್ಟ್ರದ ಸೇವೆಯನ್ನು ಹರಿಸಿರುವ ನಾಯಕರೇ, ಇದು ಚಪ್ಪಾಳೆ. ವೀರ ವನಿತೆಯರ ಚಪ್ಪಾಳೆ, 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 ಚಪ್ಪಾಳೆ. ಕಣ್ಣನ್ನು ನೀಡುವ ಅಣ್ಣನಿಗೆ ಲೋಕದ ಸಾಧಕರೇ, ನಿಮಗಿದ
ನಿರೂಪಕರಾಗಿ ಇರ್ತಕ್ಕಂಥ ಶ್ರೀ ದಂಡಪ್ಪ ಬೆನವಾರ್ ಸರ್ ಅವರಿಗೆ ಗೌರವಪೂರ್ವಕ ಸನ್ಮಾನ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಸುದೀರ್ಘ.
ಇದೇ ಸಂದರ್ಭದಲ್ಲಿ ರಾಯಚೂರು ಮಹಾನಗರ ಪಾಲಿಕೆ ಅಧ್ಯಕ್ಷರಾದ ನರಸಮ್ಮ ನರಸಿಂಹಲು ಮಾಡಗಿರಿ, ಪೊಲೀಸ್ ಇಲಾಖೆಯ ಎರಡನೇ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಕುಮಾರಸ್ವಾಮಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಜಿಲ್ಲಾಧಿಕಾರಿ ಸುನೀತಾ ಕಾಂಬಳೆ ಸೇರಿದಂತೆ ವಿವಿಧ ಸಮಾಜದ ಮುಖಂಡರು ಕಾರ್ಯಕ್ರಮದಲ್ಲಿದ್ದರು.